ಕನ್ನಡದ ಅಭಿಮಾನಿ ಲೇಖಕಿ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಜಾಗತಿಕ ಮಟ್ಟದ ಬೂಕರ್ ಪ್ರಶಸ್ತಿ ಪ್ರಾಪ್ತವಾಗಿರ್ತಕ್ಕಂತಹದ್ದು ಕನ್ನಡ ನಾಡಿಗೆ, ಭರತಖಂಡಕ್ಕೆ ಸಂದಂತಹ ಒಂದು ಮಹತ್ವದ ಗೌರವ ಅಂತ ಹೇಳಿ ನಾವೆಲ್ಲರೂ ಸಂಭ್ರಮಿಸ್ತಾ ಇದ್ದೇವೆ. ಕನ್ನಡ ಸಾಹಿತ್ಯಕ್ಕೆ ಜಾಗತಿಕ ಮಟ್ಟದಲ್ಲಿ ಒಂದು ಗಟ್ಟಿಯಾದ ಅಸ್ತಿತ್ವ ಇದೆ ಅನ್ನುವಂಥದ್ದನ್ನು ನಾವು ಆವಾಗವಾಗ ಪ್ರಸ್ತಾಪ ಮಾಡ್ತಿದ್ವಿ. ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಶ್ರೀಮತಿ ಭಾನು ಮುಷ್ತಾಕ್ ಅವರ ಸಣ್ಣ ಕತೆಗಳ ಒಂದು ಸಂಕಲನ ಇಂಗ್ಲೀಷಿಗೆ ಅನುವಾದವಾಗಿ ಹಾರ್ಟ್ ಲ್ಯಾಂಪ್ ಅನ್ನುವಂಥ ಹೆಸರಿನಿಂದ ಜಗತ್ತಿನ ಹೃದಯವನ್ನು ಗೆದ್ದಿದೆ, ಕನ್ನಡದ ಬೆಳಕನ್ನು ಜಗತ್ತಿಗೆ ಬೆಳಗಿದೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಈ ಮೂಲಕ ಕನ್ನಡಕ್ಕೆ ಒಂದು ಆತ್ಮವಿಶ್ವಾಸವನ್ನು ಮೂಡಿಸಿದಂಥ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಹಾಸನ ಜಿಲ್ಲೆಯ ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರ ಪರವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆದರಣೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದೆ. ಅವರು ನಮ್ಮ ನಾಡಿಗೆ ಬಂದ ಮೇಲೆ, ನಮ್ಮ ನೆಲಕ್ಕೆ ಬಂದ ಮೇಲೆ, ನಮ್ಮ ಜಿಲ್ಲೆಗೆ ಬಂದ ಮೇಲೆ ಒಂದು ದೊಡ್ಡ ಪ್ರಮಾಣದಲ್ಲಿ ಅಭಿನಂದನೆಯ ಕಾರ್ಯಕ್ರಮವನ್ನು ಹಾಕಬೇಕು ಅನ್ನುವಂತಹದ್ದು ಪರಿಷತ್ತಿನ ಆಶಯವಾಗಿದೆ. ಅವರು ಬಂದ ಕೂಡಲೇ ಆ ಸಂಭ್ರಮಾಚರಣೆಯನ್ನು ನಾವು ಮಾಡ್ತೇವೆ. ಇವತ್ತು ಸಾಂಕೇತಿಕವಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನನ್ನು ತಾನು ಶೃಂಗರಿಸಿಕೊಂಡಿದೆ. ಅಭಿನಂದನೆಯ ಸಮಾರಂಭವನ್ನು ನಾವು ಮಾಡ್ತಾಯಿದ್ದೇವೆ, ಸಂಭ್ರಮಿಸ್ತಾ ಇದ್ದೇವೆ. ಇಡೀ ಪದಾಧಿಕಾರಿಗಳೆಲ್ಲರೂ ಮತ್ತು ಕನ್ನಡದ ಅವರ ಅಭಿಮಾನಿಗಳು ಕೇಕ್ ಕಟ್ ಮಾಡುವುದರ ಮೂಲಕ ಅವರಿಗೆ ಒಂದು ಸಂದಿರ್ತಕ್ಕಂಥ ಪ್ರಶಸ್ತಿಗೆ ನಾವು ಸಂಭ್ರಮವನ್ನು ಆಚರಿಸುವಂಥ ಸಿದ್ಧತೆಯಲ್ಲಿದ್ದೇವೆ. ಮತ್ತೊಮ್ಮೆ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಅತ್ಯಂತ ಆನಂದದ ಸಂಭ್ರಮದ ಸಂದರ್ಭದಲ್ಲಿದ್ದೇವೆ. ನಮಸ್ಕಾರ. ಜೈ ಕನ್ನಡ.